Welcome back. ಇಷ್ಟು ದಿನ ಪೇಪರ್ ಪ್ರಿಂಟಿಂಗ್ ಮೆಷಿನ್ ನೀವು ನೋಡಿದ್ರಿ, ಈಗ ಬೆಂಗಳೂರಿಗೆ ಬಂದಿದೆ ದೋಸೆ ಪ್ರಿಂಟ್ ಮಷೀನ್. ಒಂದು ನಿಮಿಷದಲ್ಲಿ ಪ್ರಿಂಟ್ ಆಗಿ ರೆಡಿ ಆಗಿರುತ್ತೆ ಬಿಸಿ ಬಿಸಿ ದೋಸೆ. ಇದು ಪೇಪರ್ ಪ್ರಿಂಟ್ ಮಾಡ್ತಾರಲ್ಲ, ಅದೇ ರೀತಿಯಲ್ಲೇ ದೋಸೆಗಳನ್ನ ತಯಾರು ಮಾಡಿ ಕಳಿಸುತ್ತೆ. ಇದೇ ಮೊದಲ ಬಾರಿಗೆ ದೋಸೆ ಪ್ರಿಂಟರ್ ಪರಿಚಯ ಮಾಡಿರೋದು ಚಾಮರಾಜಪೇಟೆಯ ಇನ್ಫಿನಿಯಾ ಹೋಟೆಲ್ನಲ್ಲಿ. ನಿಮ್ಗೆಲ್ಲ ಕುತೂಹಲ ಇರ್ಬೋದು, ಎಷ್ಟು ನಿಮಿಷ ಇದು ಹಿಡಿಬೋದು ನಾರ್ಮಲ್ ಆಗಿ ನಾವು ತವಾ ಮೇಲೆ ದೋಸೆ ಹುಯ್ಯೋದಕ್ಕೂ ಈ ಪ್ರಿಂಟರ್ ಅಲ್ಲಿ ಬರೋದಕ್ಕೂ ಅಂತ. ಒಂದು ನಿಮಿಷದಲ್ಲಿ ದೋಸೆ ಪ್ರಿಂಟ್ ಆಗಿ ರೆಡಿ ಆಗಿರುತ್ತೆ. ಹದಿನಾಲ್ಕು ಸಾವಿರ ವೆಚ್ಚ ಇದೆ ಈ ದೋಸೆ ಪ್ರಿಂಟರ್ಗೆ. ಒಂದು ಬಾರಿಗೆ ಐದು ದೋಸೆಗಳನ್ನ ಎಟ್ ಎ ಟೈಮ್ ಮಾಡ್ಬೋದು, ಅಷ್ಟು ಸಾಮರ್ಥ್ಯ ಇದೆ. ಪೇಪರ್ ದೋಸೆ ಮಾಡ್ಬೋದು, ಮಸಾಲೆ ದೋಸೆ ಮಾಡ್ಬೋದು, ಆನಿಯನ್ ದೋಸೆ ಮಾಡ್ಬೋದು, ಪ್ಲೇನ್ ದೋಸೆ ಮಾಡ್ಬೋದು.
ಇವರು ತಮ್ಮ ಹಳ್ಳಿಯಿಂದನೇ ಬಿಸ್ನೆಸ್ ಶುರು ಮಾಡಿ ನೂರು ಕೋಟಿಗೂ ಹೆಚ್ಚು ಬಿಸ್ನೆಸ್ ಮಾಡ್ತಾರೆ. ಹಳ್ಳಿಯಿಂದ ಬಿಸ್ನೆಸ್ ಮಾಡೋದನ್ನ ಕಲಿಯೋದಕ್ಕೆ ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಇದು world's first smart dosa maker ಇದೆ. ಇದರಲ್ಲಿ ಏನಿದೆ ಅಂದ್ರೆ ಆಟೋಮ್ಯಾಟಿಕ್ ಬ್ಯಾಟರ್ ಕಲೆಕ್ಟ್ ಆಗಿ ದೋಸಾನಲ್ಲಿ ಬರು ಇದು ಇದ್ಮೇಲೆ ಬರುತ್ತೆ, ಪ್ರಿಂಟರ್ ಮೇಲೆ ಪ್ರಿಂಟ್ ಆಗುತ್ತೆ. ಆ, ನಿಮ್ಮ ಹತ್ರ ವೇರಿಯಸ್ ವೇರಿಯಸ್ ಥಿಕ್ನೆಸ್ ಇದೆ. ನಿಮಗೆ ಎಷ್ಟು ಥಿಕ್ನೆಸ್, ಎಷ್ಟು ದಪ್ಪ ಬೇಕು ಅದು ಹಾಕಿ, ಎಷ್ಟು ರೋಸ್ಟ್ ಮಾಡಬೇಕು ಅದು ಟೈಮ್ ಹಾಕಿ ನಿಮಗೆ ಆಟೋಮ್ಯಾಟಿಕ್ ಇದು ಬರುತ್ತೆ. ಇದರಲ್ಲಿ ಏನಿದೆ, ನಾರ್ಮಲಿ ನಿಮ್ಗೆ ಗ್ಯಾಸ್ ಸ್ಟವ್ ಮೇಲೆ ತವಾ ಮೇಲೆ ಮಾಡ್ತೀರಾ, ಅದೇ ತರ ಎಲ್ಲ ಫೀಚರ್ಸ್ ಇದೆ. ಬಟ್ ಬರೀ ಬ್ಯಾಟರ್ ಹಾಕಿ ಆಟೋಮ್ಯಾಟಿಕ್ ಪ್ರಿಂಟ್ ಆಗಿ ಬರುತ್ತೆ. ಪೇಪರ್ ಯಾವ ತರ ಪ್ರಿಂಟರ್ನಲ್ಲಿ ಪ್ರಿಂಟಿಂಗ್ ಆಗುತ್ತೆ ಅದೇ ತರ ಬರುತ್ತೆ. ಇದರಲ್ಲಿ ಏನಿದೆ ಅಂದ್ರೆ ಮೂರ್ ತರ ಆ, ನೀವು ತ್ರೀ ವೇರಿಯಂಟ್ ದೋಸೆನೂ ಮಾಡಬಹುದು. ಇಲ್ಲಿ ಒಂದು ಸಪರೇಟರ್.
ಇನ್ನು ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಹಂಸ ಶ್ಯಾಮಲ, ನೋಡೋಣ.
ನಾನೀಗ ಚಾಮರಾಜಪೇಟೆಯಲ್ಲಿರುವಂತಹ ಇನ್ಫಿನಿಯಾ ಹೋಮ್ ಅಂಡ್ ಕಿಚನ್ ಶಾಪ್ ನಲ್ಲಿ ಇದ್ದೀನಿ. ಸೊ ಇಲ್ಲೇನೆ ಈ ಒಂದು ದೋಸೆ ಪ್ರಿಂಟರ್ ನ ಇಂಟ್ರೊಡ್ಯೂಸ್ ಮಾಡ್ತಿರುವಂತದ್ದು. ಸೊ ಸದ್ಯಕ್ಕೆ ನಾನೀಗ ದೋಸೆ ಪ್ರಿಂಟ್ ಏನಾಗುತ್ತೆ ಅಲ್ಲೇ ಇದ್ದೀನಿ. ಆ ನೋಡಿದ್ರೆ ಇಲ್ಲಿ ಕಂಪ್ಲೀಟ್ ಆಗಿ ಹೇಗೆ ಒಂದು ಪ್ರಿಂಟರ್ ಇತ್ತು ಮಿಷನ್, ಅದೇ ರೀತಿ ಇದು ಕೂಡ ಇದೆ. ಸೊ ನಾನೀಗ ಇದನ್ನ ವರ್ಕ್ ಹೇಗೆ ಮಾಡುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಮೊದಲನೇದಾಗಿ ಇಲ್ಲಿ ನೋಡಬಹುದು ಆಪ್ಷನ್ಸ್ಗಳು ಕೊಟ್ಟಿದ್ದಾರೆ. ಇಲ್ಲಿ ಆನ್ ಬಟನ್ ಇರುತ್ತೆ, ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದೇ ಆನ್ ಆಗುತ್ತೆ. ಸೊ ಇಲ್ಲಿ ನಾವು ಟೈಮರ್ನ ನೋಡ್ಬೋದು, ಕುಕಿಂಗ್ ಟೈಮ್ ಅಂತ ಇಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದರಲ್ಲಿ sixty second, eighty second, one ten seconds ಅಂತ ಇರುತ್ತೆ. ಸೊ ನಾನು ಇದ್ರಲ್ಲಿ ಸ್ವಲ್ಪ ನನಗೆ ರೋಸ್ಟ್ ಜಾಸ್ತಿ ಬೇಕು ಅಂದ್ರೆ ಒನ್ ಟೆನ್ ಸೆಕೆಂಡ್ ಇಟ್ಕೋಬಹುದು. ಮೀಡಿಯಂ ರೋಸ್ಟ್ ಇಷ್ಟಪಡೋರು ಏಯ್ಟಿ ಅಥವಾ ನಾರ್ಮಲ್ ದೋಸೆ ಇಷ್ಟಪಡೋರು ಸಿಕ್ಸ್ಟಿ ಸೆಕೆಂಡ್ಸ್ ಇಟ್ಕೋಬಹುದು. ಸೊ ಇಲ್ಲಿ ನೆಕ್ಸ್ಟ್ ಆಪ್ಷನ್ಗೆ ಹೋದ್ರೆ ಇಲ್ಲಿ ಪ್ರೆಸ್ ಅಂಡ್ ರೊಟೇಷನ್ ರೊಟೇಟ್ ಅಂತ ಇರುತ್ತೆ. ಇದರಲ್ಲಿ ನಮಗೆ ಎಷ್ಟು ದೋಸೆಗಳು ಬೇಕೋ ಅಷ್ಟು ದೋಸೆಗಳನ್ನ ನಾವು ಅಂದ್ರೆ ಒಂದು ರೊಟೇಟ್ ಮಾಡಿ ನಾವು ಪ್ರೆಸ್ ಮಾಡಿದ್ರೆ ಅಲ್ಲಿ ನಮ್ಗಲ್ಲಿ ನೋಡಿ ನೋಡ್ತಿರ್ಬೋದು ಬಟನ್ಸ್ ಎಲ್ಲ ಆಟೋಮೆಟಿಕ್ ಆಗಿ ಆನ್ ಆಗ್ತಿದೆ. ಸೊ ಅಷ್ಟು ದೋಸೆಗಳನ್ನ ಹಾಕ್ಬೋದು. ಸೊ ನಾನೀಗ ಎರಡು ದೋಸೆ ಕೊಟ್ಟಿದ್ದೀನಿ ಆಪ್ಷನ್ ಅಷ್ಟೇ. ಸೊ ಐದು ದೋಸೆ ಮಿನಿಮಮ್ ನಾವು ಅಟ್ ಎ ಟೈಮ್ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಮಾಡ್ಬೋದು. ಇನ್ನು ಇಲ್ಲಿ ಬಂದ್ರೆ ನಮಗೆ ಥಿಕ್ನೆಸ್, ನಮಗೆ ಪೇಪರ್ ದೋಸೆ ಬೇಕಾ ಅಥವಾ ಥಿಕ್ನೆಸ್ ಇನ್ನು ಸ್ವಲ್ಪ ದಪ್ಪ ಬೇಕಾ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನೋಡಿಕೊಂಡು ನಾವು ಹಾಕ್ಬೋದು. ಸೊ ಈಗ ನೋಡ್ತಿದ್ದೀರಾ, ನಾನು ಆನ್ ಮಾಡಿದ ತಕ್ಷಣ ಅದು ಬಿಸಿಯಾಗಿ ಈಗ ದೋಸೆ ಆಗ್ತಿದೆ.
ನೋಡ್ತಿದ್ದೀರಾ, ಇಲ್ಲಿ ನಮ್ಗೆ ಯಾವಾಗಲೂ ರೌಂಡ್ ದೋಸೆ ನೋಡಿರ್ತೀವಿ ಅಥವಾ ಸ್ಕ್ವಯರ್ ಬೇರೆ ತರ ಎಲ್ಲ ಕಟ್ ಮಾಡ್ಕೊಡೋದು ನೋಡಿದೀವಿ. ಆದ್ರೆ ಇದು ಆಟೋಮೆಟಿಕ್ ಆಗಿ ನಮಗೆ ಚೌಕಾಕಾರದಲ್ಲಿ ದೋಸೆ ಬರುತ್ತೆ. ಸೊ ಅದಾಗದೆ ಆಟೋಮೆಟಿಕ್ ಆಗಿಯೇ ಬರುತ್ತೆ. ನೋಡ್ತಿದ್ದೀರಾ, ನನಗೇನೆ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿ ರೋಸ್ಟ್ ಆಗ್ತಿದೆ ದೋಸೆ. ಬಹುಶಃ ನಾವು ಮನೇಲಿ ಮಾಡಿದ್ರು ಕೆಲವೊಂದ್ಸರಿ ಇಷ್ಟೊಂದು ರೋಸ್ಟ್ ಆಗಿ ಇಷ್ಟೊಂದು ಪೇಪರ್ ತರ ಬರೋದಿಲ್ಲ. ಸೊ ಈಗ ದೋಸೆ ರೆಡಿ ಆಗಿದೆ, ನೋಡ್ತಿದ್ದೀರಾ, ಕಂಪ್ಲೀಟ್ ರೋಸ್ಟ್ ಆಗಿ ಬಂದಿದೆ. ನಮಗೆ ನಾನು ಆಗ್ಲೇ ಹೇಳ್ತಿದ್ದೆ, ರೌಂಡ್ ಶೇಪಲ್ಲಿ ಸಿಗಲ್ಲ ಈ ದೋಸೆ, ನಮಗೆ ಸ್ಕ್ವಯರ್ ಅಲ್ಲಿ ಸಿಗುತ್ತೆ ಅಂತ. ನಾನು ಪೇಪರ್ ದೋಸೆ ಹಾಕಿದ್ದೆ ಥಿಕ್ನೆಸ್ ಅಲ್ಲಿ. ಸೊ ಕಂಪ್ಲೀಟ್ ಆಗಿ ಒಂದೇ ಲೇಯರ್ ಅಲ್ಲಿ ಎಷ್ಟು ಕ್ಲಿಯರ್ ಆಗಿ ಬಂದಿದೆ ಅಂತ ನೋಡ್ತಿರಬಹುದು. ಸೊ ಇದಿಷ್ಟು ದೋಸೆ ಪ್ರಿಂಟರ್ನ ಸ್ಪೆಷಾಲಿಟಿ. ಹಾಗೇನೆ ನೋಡ್ತಿರ್ಬೋದು, bengaluru ಜನರಿಗೂ ಕೂಡ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಯಾವ್ದಾದ್ರು ಮಿಷಿನ್ಸ್ಗಳಾಗಿರ್ಬೋದು, ಯಾರು ಹೊಸ ಎಕ್ಸ್ಪೆರಿಮೆಂಟ್ಗಳನ್ನ ತುಂಬಾನೇ ಲೈಕ್ ಮಾಡ್ತಾರೆ. ಸೊ ನಿಮಗೂ ಏನಾದರೂ ದೋಸೆನ ಪ್ರಿಂಟ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ಆರಾಮಾಗಿ ಈ ಒಂದು ದೋಸೆಲಿ ಈಸಿಯಾಗಿ ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ದೋಸೆನ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಸೊ ಈಗಂತೂ ನಾನು ದೋಸೆ ಮಾಡಿದ್ದೀನಿ, ಸೊ ಇದನ್ನು ತಿನ್ನೋದೊಂದೇ ಬಾಕಿ. ಸೊ ನೀವು ಕೂಡ ಇಲ್ಲಿಗೆ ಬಂದು ಡೆಮೋ ನೋಡ್ಬೇಕಂದ್ರೆ ನೋಡಬಹುದು, ಎಲ್ರಿಗೂ ಕೂಡ ಡೆಮೋ ಸಿಗುತ್ತೆ. ಸೊ ತಡ ಮಾಡಬೇಡಿ, ನಿಮಗೆ ಬರಬೇಕು ಅಂತ ಹೇಳಿದ್ರೆ ಚಾಮರಾಜಪೇಟೆಯಲ್ಲಿ ಇರುವಂತಹ ಈ ಒಂದು ಇನ್ಫಿನಿಯಾ ಒಂದು ಹೋಮ್ ಕಿಚನ್ಸ್ಗೆ ಬಂದು ನೋಡಬಹುದು. ಕ್ಯಾಮ್ರಾ ಪರ್ಸನ್ ನೋ ಜೊತೆ ಹಂಸ ಶ್ಯಾಮಲ, News eighteen Kannada, Bengaluru.